ನಮಸ್ಕಾರ, bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಆ ಮಹಿಳೆ ಕಳೆದ 4 ವರ್ಷಗಳಿಂದ ಬೇರೆ ಬೇರೆ ರೀತಿಯ ತೊಂದರೆಗಳಿಂದ ಬಳಲ್ತಾ ಇದ್ರು. ಏನಪ್ಪ ತೊಂದರೆ? BP, sugar, ಸುಸ್ತು, ನಿದ್ದೆ ಬರಲ್ಲ, ನಂಗೆ ಯಾಕೋ ಯಾವುದ್ರಲ್ಲೂ ಆಸಕ್ತಿ ಇಲ್ಲ, ಗೆಲುವು ಇಲ್ಲ, ಒಂದಿನ ಇದ್ದಂಗೆ ಒಂದಿನ ಇರಲ್ಲ. ಈ ಸಿಂಪ್ಟಮ್ಸ್ ಕೇಳಿದಾಗ ನಿಮಗೆಲ್ಲರಿಗೂ ಅನಿಸ್ತಿರುತ್ತೆ, ಓ ಈ ಸಿಂಪ್ಟಮ್ಸು ನನಗೂ ಇದೆ ಅಲ್ವಾ, ಓ ನನಗೆ ಗೊತ್ತಿರೋರಿಗೆ ಇವ್ರಿಗಿದೆ ಅಲ್ವಾ, ಅವ್ರಿಗಿದೆ ಅಲ್ವಾ. ಅಂದರೆ ಇದು ಎಷ್ಟು ಕಾಮನ್ ಆಗಿದೆ ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ತುಂಬ ಜನ ಹೀಗೆ ಹೇಳ್ತಿರ್ತಾರೆ, ಒಂದು ಕಾರಣ ಕೊಡ್ತಿರ್ತಾರೆ. ಇಲ್ಲ ನನಗೆ ವಯಸ್ಸಾಯಿತು, ಇಲ್ಲ ನನಗೆ BP ಇದೆ, ಶುಗರ್ ಇದೆ, ನಂಗೆ ತುಂಬ ಸುಸ್ತು, ನನಗೆ ಥೈರಾಯ್ಡ್ ಇದೆ, ಅಥವಾ ಇತ್ತೀಚೆಗೆ ಇನ್ನೂ ಯಾವುದ್ಯಾವುದೋ ಸಮಸ್ಯೆಗಳು, ನಂಗೆ ಹಾಗಿದೆ ಹೀಗಿದೆ. ಆದರೆ ಅವ್ರು ಹೇಳ್ತಾ ಇರೋ ಎಲ್ಲ ದೈಹಿಕ ಕಾಯಿಲೆಗಳು ಕೂಡ ಈಗಾಗಲೇ ಚಿಕಿತ್ಸೆ ಪಡ್ಕೊಳ್ತಾ ಇರ್ತಾರೆ. ಅದಕ್ಕೆ ಅವರು ಮಾತ್ರೆ ತಗೊಳ್ತಾ ಇರ್ತಾರೆ, ಚಿಕಿತ್ಸೆ ಪಡ್ಕೊಳ್ತಾ ಇರ್ತಾರೆ. ಆದರೂ ಹೇಳ್ತಾ ಇರ್ತಾರೆ, ನನಗೆ ಈ ಕಾಯಿಲೆ ಇದೆ, ಆ ಕಾಯಿಲೆ ಇದೆ, ಹೀಗಿದ್ದೀನಿ ಹಾಗಿದ್ದೀನಿ ಅಂತ. ಇಂತಹ ಸಂದರ್ಭದಲ್ಲಿ ನಾನು ಪದೇ ಪದೇ ಹೇಳ್ತಾ ಬರೋದೇನು ಅಂದರೆ, ಮೊದಲು ಹೆದರಿಸೋದು ನಮ್ಮ ಮನಸ್ಸು. ನಮ್ಮ ಮನಸ್ಸು ಹೆದರಿಸ್ತಾ ಇದೆ, ನಮ್ಮ ಮನಸ್ಸು ಅಧೈರ್ಯಗೊಂಡಿದೆ, ನಮ್ಮ ಮನಸ್ಸು ಅಧೀರವಾಗಿದೆ ಮತ್ತು ನಮ್ಮ ಮನಸ್ಸಿನಿಂದಲೇ ಇಷ್ಟೆಲ್ಲ ಆಗ್ತಾ ಇದೆ. ಹಾಗಂತ ಅನಾರೋಗ್ಯದಲ್ಲಿ ಇರುವವರಿಗೆ ಹೇಳಿದ್ರೆ ಅಷ್ಟು ಸುಲಭಕ್ಕೆ ಒಪ್ಕೊಳ್ಳಲ್ಲ, ಖಂಡಿತ ಒಪ್ಕೊಳ್ಳಲ್ಲ. ಆದರೆ ಎಷ್ಟೋ ಸರಿ ವೈದ್ಯರು ಹೇಳಿರ್ತಾರೆ, ನೀವು ಸ್ಟ್ರೆಸ್ ಮಾಡ್ಕೋಬೇಡಿ, ನಿಮ್ಗೆ ತುಂಬ ಆಂಗ್ಸೈಟಿ ಆಗಿದೆ, ನೀವು ಹಾಗೆ ಮಾಡ್ಕೋಬೇಡಿ ಹೀಗೆ ಮಾಡ್ಕೋಬೇಡಿ ಅಂತ. ಅಷ್ಟೆಲ್ಲ ಹೇಳಿದ ಮೇಲೂ ಅವ್ರು ಮತ್ತೆ ಹೇಳ್ತಾರೆ ಮಾತ್ರೆ ಕೊಡಿ ಅಂತ. ಮಾತ್ರೆ ತಗೊಂಡು ನಾನು ಕಾಯಿಲೆ ವಾಸಿ ಮಾಡ್ಕೋತೀನಿ ಅನ್ನೋದು ಒಂದು ನಿಜ, ಬೇಕಾಗುತ್ತೆ. ಆದರೆ ಅಷ್ಟೇ ಮುಖ್ಯವಾಗಿ ನಮ್ಮ ಮನಸ್ಸನ್ನು ನಾವು ಸರಿಯಾಗಿ ಇಟ್ಕೊಳ್ಳೋದು ಕೂಡ ಅಗತ್ಯವಾಗಿದೆ. ಏನು ನಮ್ಮ ಮನಸ್ಸನ್ನು ಸರಿಯಾಗಿ ಇಟ್ಕೊಳ್ಳೋಕೆ ನಮಗೆ ಬರಲ್ವಾ? ಬಹಳ ಜನ ಕೇಳ್ತಾರೆ ಮತ್ತು ಇದನ್ನು ಒಪ್ಕೊಳ್ಳೋಕೆ ರೆಡಿ ಇರಲ್ಲ. ಮುಖ್ಯವಾಗಿ ನನ್ನ ಮನಸ್ಸಿನಲ್ಲಿ ಇಂತಹ ಒಂದು ಉದ್ವೇಗವೋ ಆತಂಕವೋ ಭಯವೋ ಬರ್ತಾ ಇದೆ, ನನಗದನ್ನು ನಿರ್ವಹಿಸೋದಕ್ಕೆ ಗೊತ್ತಾಗ್ತಾ ಇಲ್ಲ ಎನ್ನುವ ಸತ್ಯವನ್ನು ಒಪ್ಪಿಕೊಳ್ಳೋದು ಬಹಳ ಜನಕ್ಕೆ ಸಾಧ್ಯ ಆಗಲ್ಲ.
ಹಾಗೆ ಸಾಧ್ಯ ಆಗದೆ ಇರೋದ್ರಿಂದ ಅದಿನ್ನಷ್ಟು ಜಾಸ್ತಿ ಆಗತ್ತೆ. ಒಂದು ನಿರಾಕರಣೆ, ಇಲ್ಲ ನಾನೆಲ್ಲ ಸರಿಯಾಗಿದ್ದೀನಿ, ನನಗೇನಾಗಿದೆ, ನಾನು ಆರೋಗ್ಯವಾಗೇ ಇದ್ದೀನಲ್ಲ, ಏನು ಮಾನಸಿಕನ, ನನಗೇನಿಲ್ವಪ್ಪ, ಹೀಗೆ ಹೇಳ್ತಾನೆ ಒಂದು ನಿರಾಕರಣೆಯನ್ನು, ಒಪ್ಪಿಕೊಳ್ಳಲಾರದ ಮನಸ್ಥಿತಿಯನ್ನು ತೋರಿಸುವುದರ ಮೂಲಕ ಅದನ್ನು ಇನ್ನಷ್ಟು ಜಾಸ್ತಿ ಮಾಡ್ತಾ ಇರ್ತೀವಿ. ಹೌದು, ಮನಸ್ಸಿನ ಸಹಜವಾದ ಸ್ವಭಾವ ಏನಿದೆ, ಗಡಿಯಾರದ ಪೆಂಡ್ಯುಲಮ್ ಥರನೇ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡಾಡುತ್ತೆ. ಅದು ಭೂತಕಾಲದಲ್ಲಿ ನಿಲ್ಲುತ್ತೆ, ಇಲ್ಲ ಭವಿಷ್ಯತ್ ಕಾಲದಲ್ಲಿ. ಅದು ಎಂದೂ ವರ್ತಮಾನದಲ್ಲಿ ಹೀಗೆ ನಿಲ್ಲೋದೇ ಇಲ್ಲ, ಹೀಗೆ ಹೀಗೆ ಓಡಾಡ್ತಾನೇ ಇರುತ್ತೆ. ನಮ್ಮ ಮನಸ್ಸು ಕೂಡ ಕಳೆದು ಹೋಗಿದ್ರ ಬಗ್ಗೆ, ಮುಗಿದು ಹೋಗಿದ್ರ ಬಗ್ಗೆ, ಎಂದೋ ಘಟಿಸಿರೋದ್ರ ಬಗ್ಗೆ ಯೋಚನೆ ಮಾಡುತ್ತೆ. ಹೇಗೆ ಯೋಚನೆ ಮಾಡುತ್ತೆ? ಪಶ್ಚಾತ್ತಾಪದಿಂದ, ಬೇಸರದಿಂದ, ಅಪರಾಧಿ ಭಾವನೆಯಿಂದ ಯೋಚನೆ ಮಾಡುತ್ತೆ. ಹಾಗೆಯೇ ಭವಿಷ್ಯದ ಬಗೆಗೆ ಆತಂಕದಿಂದ, ಉದ್ವೇಗದಿಂದ ಏನಾಗೋಗ್ಬಿಡುತ್ತೇನೋ ಎನ್ನುವ ರೀತಿಯಲ್ಲಿ ಯೋಚನೆ ಮಾಡುತ್ತೆ. ಹೀಗೆ ಹಿಂದೆ ಮತ್ತು ಮುಂದೆ ಸದಾ ಚಲಿಸುವ ಮನಸ್ಸಿನ ಆಲೋಚನೆಗಳಿಂದ ನಮ್ಮ ಒಳಗೆ ಹಲವು ರೀತಿಯ ಬದಲಾವಣೆಗಳಾಗ್ತಾ ಇರುತ್ತೆ. ಇದನ್ನು ಅರ್ಥ ಮಾಡಿಕೊಂಡ್ರೆ ನಾವು ಈ ಆಲೋಚನೆಗಳನ್ನು ಗಮನಿಸಲೇಬೇಕಾದ ಅಗತ್ಯವನ್ನು ಅರ್ಥ ಮಾಡ್ಕೋತೀವಿ. ನಮ್ಮ ಮನಸ್ಸಿನಲ್ಲಿ ಬರ್ತಾ ಇರುವ ಆಲೋಚನೆಗಳನ್ನು ನಾವು ಗಮನಿಸಿಕೊಳ್ಳದೆ ಹೋದರೆ ನಾವು ಯಾವಾಗಲೂ ಕಾರಣಗಳನ್ನು ಹೇಳ್ತಾ ಬರ್ತೀವಿ ಅಷ್ಟೆ, ಸಮರ್ಥನೆ ಮಾಡ್ಕೊಳ್ತಾ ಬರ್ತೀವಿ ಅಷ್ಟೆ. ಹೇಳದ್ನಲ್ಲ, ನನಗೆ BP ಇದೆ, ನನಗೆ ಶುಗರ್ ಇದೆ, ನನಗೆ ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ, ಹಾಗೆ ಹೇಳುವುದರ ಮೂಲಕ ನಾನು ಯಾಕೆ ಹೀಗಿಲ್ಲ ಅಂದರೆ ಅನ್ನುವುದನ್ನು ಸಮರ್ಥನೆ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಒಂದು ಸರಿ ಹೌದು, ನನ್ನ ಮನಸ್ಸನ್ನು ನಾನು ಹೀಗೆ ಹಿಡಿದಿಟ್ಕೊಳ್ಳಬಹುದು, ನನ್ನ ಮನಸ್ಸನ್ನು ನಾನು ಹೀಗೆ ಸರಿಪಡಿಸಿಕೊಳ್ಳಬಹುದು, ನನ್ನ ಮನಸ್ಸಿಗೆ ಬರ್ತಾ ಇರುವಂಥ ಆಲೋಚನೆಗಳನ್ನು ನಾನು ಹೀಗೆ ಗಮನಿಸಬಹುದು, ಇದು ನಮಗೆ ಅರ್ಥವಾದರೆ ನಾವು ಎಷ್ಟೋ ಸಮಸ್ಯೆಗಳನ್ನು ಗೆದ್ದು ಬಿಡ್ತೀವಿ. ಮೊಟ್ಟ ಮೊದಲು ನಾವು ಅದನ್ನು ಒಪ್ಪಿಕೊಳ್ಳೋದು ಅಗತ್ಯ. ಒಪ್ಕೊಂಡ್ರ ನಂತರ ಅದಕ್ಕೆ ಏನು ಮಾಡೋಣ ಅನ್ನುವ ಪರಿಹಾರ ಸಿಗತ್ತೆ. ಆದರೆ ನಾವು ನಿರಾಕರಿಸ್ತಾನೆ ಇದ್ದರೆ ಪರಿಹಾರ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಯಾವುದೇ ಸಮಸ್ಯೆ ಇರ್ಬೋದು, ಯಾವುದೇ ತೊಂದರೆ ಇರ್ಬೋದು, ಯಾವುದೇ ದುಗುಡ, ಯಾವುದೇ ಒತ್ತಡ, ಮೊದಲು ಒಪ್ಕೊಂಡ್ಬಿಡೋಣ, ಹೌದು ನನಗಿದು ಇದೆ, ಇದು ಬಂದಿದೆ ಅಂತ. ಅದಾದ ಮೇಲೆ ಅದಕ್ಕೆ ಪರಿಹಾರವನ್ನು ಹುಡುಕೋದು ಸುಲಭ ಆಗತ್ತೆ. ಭರವಸೆ ಹೀಗೆ ಸಣ್ಣ ಸಣ್ಣ ವಿಚಾರಗಳ ಮೂಲಕವೇ ಬದುಕಿನಲ್ಲಿ ಬಹುದೊಡ್ಡ ಸುಧಾರಣೆ ಸಾಧ್ಯ ಅನ್ನೋದನ್ನು ನಂಬ್ತಾ ಬಂದಿದೆ. ಭರವಸೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ.